ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಬಜ್ಜಿ ಮಾಡೀವ್ರಿ. ಬಜ್ಜಿ ಇವು ನೋಡಾಕ ಮೆಣಸಿನ್ಕಾಯಿ ಬಜ್ಜಿ ಥರಾನ ಅದಾವ್ರಿ, ಆದ್ರೆ ಮೆಣಸಿನ್ಕಾಯಿ ಬಜ್ಜಿ ಅಲ್ರಿ ಇವು, padavalakayi bajji ಅದಾವ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಉದ್ದುದ್ದಾಗೆ ಪಡವಲಕಾಯಿ ಹೆರ್ಚಿಟ್ಕೊಂಡಿವ್ರಿ ನಾವು. ನೋಡ್ರಿ, ಇಷ್ಟು ತೆಳ್ಳಗನ ಇರ್ಬೇಕ್ರಿ ಇವು. ಅಂದ್ರೆ ಬಜ್ಜಿ ಕಡ್ಕೊಂಡಿವ ಅಂದ್ರೆ ಅದ್ರ ಜೋಡಿ ಕಟ್ಟಾಗಿ ಬಾಯಾಗ ಬರ್ಬೇಕ್ರಿ. ಆ ರೀತಿ ತೆಳ್ಳಗ ಹೆರ್ಚಿದೀವ್ರಿ. ಇಲ್ಲಿ ನೋಡ್ರಿ, ಕಡಲೆ ಹಿಟ್ಟ ಬಜ್ಜಿ ಕಲ್ಸೋದಕ್ಕೆ ಹಾಕೊಳಕತ್ತೀವ್ರಿ. ನೋಡ್ರಿ, ಈಗ ಈ ರೀತಿ ಬಜ್ಜಿಗೆ ಕಡಲೆ ಹಿಟ್ಟ ಹಾಕೊಳಕತ್ತೀವ್ರಿ. ಇಲ್ಲಿ ಇದೈತ್ರಿ, ಮಸಾಲೆ ಐತ್ರಿ ಅದು. ಇದು ರುಚಿಗೆ ತಕ್ಕಷ್ಟ ಉಪ್ಪು ಐತ್ರಿ. ನೋಡ್ರಿ, ಈಗ ಇಲ್ಲಿ ಖಾರದ ಪುಡಿ ಐತ್ರಿ. ಖಾರದ ಪುಡಿ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಚಲೋ ತಂಗೆ. ಅದಾದ ನಂತರ ಇವು ಅಜ್ವಾನ್ ಅದಾವ್ರಿ. ಅಜ್ವಾನ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಅಂದ್ರೆ ಬಜ್ಜಿ ಟೇಸ್ಟ್ ಹಾಕವ್ರಿ. ನೋಡ್ರಿ, ಈಗ ಈ ರೀತಿ ಫಸ್ಟ್ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನೀರು ಹಾಕೋಬೇಕ್ರಿ ನಾವು. ಇವಕ್ಕೇನ ಸೋಡಾ ಹಾಕಿಲ್ರಿ ನಾವು. ನೋಡ್ರಿ, ಈಗ ಈ ರೀತಿ ಚಲೋ ತಂಗೆ ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿವರೆಗೆ ತಿರುಗಾಡ್ಬೇಕ್ರಿ ಇದನ್ನು. ಹಿಟ್ಟ ಎಷ್ಟು ಹದ ಆಕೈತ್ರಲ್ಲ ಬಜ್ಜಿ ಅಷ್ಟು ಚಂದ ಉಬ್ಬಿ ಬರ್ತಾವ್ರಿ. ನೋಡ್ರಿ, ಈಗ ಈ ರೀತಿ ಚಲೋ ತಂಗೆ ಎಲ್ಲ ಕಡೆ ಇದಾದಿಂದ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ತಿರುವಾಡಿ ಬಿಡೋದ್ರಿ. ನೋಡ್ರಿ, ಇಲ್ಲೇ ತಿರುವಾಡಾಗ್ತದೀವ್ರಿ ನಾವು. ನೋಡ್ರಿ, ಪೂರ್ಣ ಎಲ್ಲ ಕರೆಕ್ಟ್ ಆಗೈತ್ರಿ. ಈ ರೀತಿ ಆಗುವರೆಗೂ ಬಿಡ್ಲಾರ್ದ ತಿರುವಾಡ್ಬೇಕ್ರಿ. ಹಿಟ್ಟ ಹಗುರ ಆಗ್ಬೇಕ್ರಿ ಅದು, ಅಲ್ಲಿವರೆಗೆ ತಿರುವಾಡ್ಬೇಕು. ನೋಡ್ರಿ, ಈಗ ಇಲ್ಲಿ ಎತ್ವಿದ್ರ ಈ ರೀತಿ ಬೀಳ್ಬೇಕ್ರಿ ಅದು. ಅಂದ್ರ ಬಜ್ಜಿ ಹಿಟ್ಟ ಕರೆಕ್ಟ್ ಆಗೈತೆ ತಾರತ್ರಿ ಅದು. ಅಲ್ಲಲ್ಲಿಗೆ ಕಟ್ಟಾಗಿ ಆಗಿ ಬೀಳ್ಬಾರ್ದ್ರಿ ಅದು. ಇಲ್ಲಿ ನೋಡ್ರಿ, ಆ ಹಿಟ್ಟು ತೆಗೆದ ಗ್ಲಾಸ್ನ್ಯಾಗ ಹಾಕೊಳಕತ್ತೀವ್ರಿ. ಅಂದ್ರ ಬಜ್ಜಿ ಬಿಡಾಕ ಭಾಳ ಕರೆಕ್ಟಂಗೆ ಅನುಕೂಲ ಆಕೈತ್ರಿ ಇದು. ಅದ್ರೊಳಗೆ ಎದ್ದೆದ್ದೆ ಹಿಂಗೆ ಕೈಲಿ ತೊಗೊಂಡ್ ಬಿಡಾಕ ಬರೋದಿಲ್ರಿ. ಈಗ ನೋಡ್ರಿ, ಇಲ್ಲೇ ಇದ್ರೊಳಗೆ ಈ ರೀತಿ ಇವು ಪಡವಲಕಾಯಿ ಇಷ್ಟ ಹಿಂಗೆ ಎದ್ದೆದ್ದೆ ಬಿಡೋದಕ್ಕೆ ಎಲ್ಲ ಕಡೆ ಹಿಟ್ಟು ಹತ್ಕೋತೈತ್ರಿ. ಈ ರೀತಿ ಮಾಡಿದೀವಿ ಅಂದ್ರೆ ಅಂದ್ರೆ ಹಿಟ್ಟುನು ಭಾಳ ಜಾಸ್ತಿ ಕಲ್ಸಾಕು ಹತ್ತುದಿಲ್ರಿ, ಮತ್ತು ಇದಕ್ಕೆ ಹಿಟ್ಟು ಹಿಡ್ಕೋತೈತ್ರಿ ಈ ರೀತಿ ಆತಂದ್ರ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಕಡಾಂಗ್ಯಾಗ ಎಣ್ಣೆ ಅಂತೂ ಕಾದೈತ್ರಿ. ನೋಡ್ರಿ, ಈಗ ಒಂದೊಂದಾಗಿ ಒಂದೊಂದಾಗಿ ಯಾವ ರೀತಿ ನಾವು ಎದ್ದೆದ್ದು ಬಿಡಾತದೀವಿ ಅನ್ನೋದು ತೋರ್ಸಾಕತ್ತೀವ್ರಿ ಇಲ್ಲಿ. ನೋಡ್ರಿ, ಏನು ಕೈಗಿನೂ ಭಾಳ ಹಿಟ್ಟಿಟ್ಟು ಹತ್ತೈತೆ ಅನ್ನಂಗಿಲ್ಲ, ಏನಿಲ್ಲ. ಈ ರೀತಿ ಮಾಡ್ಕೊಂಡ್ರೆ ಬಜ್ಜಿ ಅಗದಿ ಈಸಿಯಾಗಿ ಮಾಡ್ಬೋದ್ರಿ. ಪೂರ್ಣ ಹಿಂಗೆ ದೊಡ್ಡ ದೊಡ್ಡ ಬೋಗಾನಿ ಒಳಗಾಗಲಿ, ಬೇಕಾದ್ರೆ ಬುಟ್ಟಿ ಒಳಗಾಗಲಿ ಕಲಸ್ಕೊಂಡ ಕೈ ತುಂಬ ರೇಪಿಡಿಸ್ಕೊಂಡ ಮಾಡೋಕ್ಕಿಂತಲೂ ಈ ರೀತಿ ಮಾಡ್ಕೊಂಡ್ರೆ ಭಾರಿ ಬೆಸ್ಟ್ ರೀ. ಹಿಟ್ಟುನು ವೇಸ್ಟ್ ಆಗಂಗಿಲ್ಲ, ಭಾಳ ಇದಾಗೋದಿಲ್ಲ, ಸೂರ್ಯಾಡೋದಿಲ್ಲ. ನೋಡ್ರಿ, ಈಗ ಗ್ಲಾಸ್ನ್ಯಾಗ ಹಾಕೊಂಡು ಎಷ್ಟು ಚಂದ ಬಿಟ್ಟಿವಿ ನೋಡ್ರಿ. ಈ ರೀತಿ ತಿರ್ವ್ಯಾಡ್ಕೋಬೇಕ್ರಿ ಅವತ್ರನ್ನ. ಎಣ್ಣೆ ಅಗ್ದಿ ಚಲೋ ತಂಗ ಕಾದಿತ್ತಂದ್ರೆ ಮಸ್ತ್ ಬಿಟ್ಟು ಗುಪ್ಲೆ ತೇಲಿ ಮ್ಯಾಲ ಬರ್ತಾವ್ರಿ. ಆ ರೀತಿ ಎಣ್ಣೆ ಕಾಸ್ಕೋಬೇಕು. ನೋಡ್ರಿ, ಈಗ ಇವು ರೆಡಿ ಆದವು ನೋಡ್ರಿ. ಈಗ ಒಂದ್ಸಲ ಬಿಟ್ಟದ್ದು ಅಂತರು ನೋಡ್ರಿ, ಇಲ್ಲಿ ಹೆಂಗಾಗ್ಯಾವ ಅನ್ನೋದು ತೋರ್ಸಾತೀವಿ ನಿಮಗೆ. ನೋಡ್ರಿ, ಈ ರೀತಿ ಆಗ್ಯಾವ್ರಿ ಇವು ಬಜ್ಜಿ. ಅಷ್ಟು ಕಟ್ ಮಾಡಿಟ್ಟಂಥವು ಅಷ್ಟು ಇದೇ ರೀತಿನ ಮಾಡ್ಕೊಂಡೀವ್ರಿ ನಾವು ಇಲ್ಲೇ. ನೋಡ್ರಿ, ಈಗ ಇಲ್ಲೇ ಸರ್ವ್ ಮಾಡೀವಿ ನೋಡ್ರಿ ಇವತ್ತರನ್ನ padavalakayi bajji. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಬಜ್ಜಿ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.